ಹಲೋ.
ಹೊಳ್ಳಿ ಬರ್ತಾನ ಹೊಳ್ಳಿ ಬರ್ತಾನ ಹೊಳ್ಳಿ ಬಂದು ತಗೋತಾನ ನಾನು ಬಡಿಗೆ. ಯಾವ ಕರ್ಕೊಂಡ್ ಬರ್ತಿ, ಏನು ಹೋಗ್ತಿ, ಏನು ಕಂಪ್ಲೇಂಟ್ ಕೊಡ್ತಿ ಬೋಸಡಿ ಮಗನ?
ಸ್ವಾಮಿಗಳು ಹೇಳ್ರಿ.
ಈ ಕರ್ಕೊಂಡ್ ಬಂದು ಏನೋ ಮಾಡಕ್ ಹಚ್ಚಿದಿ. ಹೊಳ್ಳಿ ಬರ್ತಾನ, ನನ್ನ ಮುಕ್ಕಳು ತೆಗ್ದಂಗೆ ನನ್ನ ಮಗನ ಕೈ ಹಾಕ್ತಾನ. ಅವ್ರಿಗೆ ಯಾಕೆ ಹೇಳ್ತಿ, ಇವ್ರಿಗೆ ಯಾಕೆ ಹೇಳ್ತಿ ಅಂತಿ? ಈ ಕಾಯ್ದೆ ಪ್ರಕಾರ ಮಾಡ್ತಾರೆ, ಕಾಯ್ದೆ ಪ್ರಕಾರ ಮಾಡ್ಬೇಕು ಮಗನ. ಇಷ್ಟ ಪ್ರಕಾರ ಇಷ್ಟ ಜನ ಇಷ್ಟ ಅಪ್ಪನ ಹೊಲ ಅಂದ್ರೆ ಅಪ್ಪನ ಹೊಲ ಬೋಸಡಿ ಮಗನ. ಹಾ,
ಯಾ
ಕಾಯ್ದೆ ಕಾಯ್ದೆ ಪ್ರಕಾರ ಮಾಡೋ ಬೋಸಡಿ ಮಗನ.
ಏನು ಮಾತಾಡೋದ್ರಿ?
ಈ ಸಿಗ ನನ್ನ ಮಗನ ಏನು ರೋಟ ಹಾಕ್ತಾನೆ ಹಂಗೆ ಹೊಡೆದ ಬೋಸಡಿ ಮಗನ. ದೇವ್ರ ಹೊಂಟಾಗ ಬರ್ತಾನೆ ನಾನು. ಈಗ ರೆಕಾರ್ಡಿಂಗ್ ಮಾಡ್ಕೋ, ಎಲ್ಲಿ ಕೇಸ್ ಮಾಡ್ತೀನಿ ಮಾಡಕ್ಕೆ ಬೋಸಡಿ ಮಗನ.
ಸರಿಯಾಗಿ ಮಾತಾಡ್ರಿ ಸ್ವಾಮಿಗಳು.
ಕಂಪ್ಲೇಂಟ್ ಕೊಡಕ್ ಹಾಕಿದ್ರೆ ಇವತ್ತು ಆಟ ಏನಕ್ಕೆ ಹಾಕಿದ್ರ?
ಅಲ್ರಿ, ಸರಿಯಾಗಿ ಮಾತಾಡ್ರಿ ಸ್ವಾಮಿಗಳು, ಯಾಕೆ?
ಹಾ, ಏ ನೀನು ಅವ್ನು ಬೋಸಡಿ ಮಗನ. ಏನ್ ಆಗ ಸರಿಯಾಗಿ ಮಾತಾಡ್ತಾರೆ ನಾವು ತಲ್ಲ ನಾನು ಇಷ್ಟ ಮಗನ ಇಲ್ಲ ಅವನೇ ಅಂತ ಬೋಸಡಿ ಮಗನ ಯಾವ ಅವನೇ ಹೇಳ್ತಿ ಕಲ್ತಿ ಬೋಸಡಿ ಮಗನ. ಇನ್ನ ಆಟ ಆಟ ಹಾಕಿದ್ರ
ಅಲ್ರಿ.
ಮಗನ ಇಷ್ಟ ಮಾಡಕ್ ಹೋಗಿಲ್ಲ ಮಾಡಕ್ಕ. ಕಾಯ್ದೆ ಪ್ರಕಾರ ಮಾಡ್ಬೇಕು, ಕಾಯ್ದೆ ಪ್ರಕಾರ ಮಾಡ್ಬೇಕ. ಅವ್ರು ಕರ್ಕೊಂಡ್ ಆಟ ಆಟ ಬೋಸಡಿ ಮಗನ.
ಅಲ್ಲ ನಿಮಗೆ.
ಬಾಳ ಬಾರಿ ಅಂತ ಮೋಟ ಮಗನ.
ಹಲೋ.
ಹಾಂ, ಹೇಳ್ರಣ್ಣ.
ಅದನ್ನ ಈಗ ಅದನ್ನ ಇದು ಇದು ಮಾಡಿದ್ರೆ, ಕಂಪ್ಲೇಂಟ್ ಮಾಡಿದ್ರೆ?
ಕಂಪ್ಲೇಂಟ್ ಮಾಡ್ಯಾರ.
ಮಾಡಿರಿ?
ಹ್ಞೂ, ಕಂಪ್ಲೇಂಟ್ ಮಾಡಿದಾರೆ.
ಇದಕ್ಕೇನು ರಾಜಕೀಯ ಒತ್ತಡಗಳು ಏನಾದರೂ ಬಂದಿದ್ವಾ ಸರ್?
ಇಲ್ಲ, ಯಾವ ಒತ್ತಡ ಇಲ್ಲ, ಏನಿಲ್ಲ. ಸೀದಾ ಪಿ ಡಿ ಅವರು, ಯಾರು ಪಿ ಡಿ ಅವರು ಇದ್ರು ಅವರು ಮತ್ತು ಸ್ವಲ್ಪ ಜನ ಎಲ್ಲ ಅವರ ಸಹೋದ್ಯೋಗಿಗಳೆಲ್ಲ ಸೇರ್ಕೊಂಡು ಹೋಗಿ ಅಲ್ಲಿ ಹೋಗಿ ಕಂಪ್ಲೇಂಟ್ ಮಾಡ್ಯಾರ.
ಹ್ಞೂ.
ಅದನ್ನು ಬಿಟ್ಟರೆ ಯಾವ ರಾಜಕೀಯ ಒತ್ತಡ ಗಿತ್ತಡ ಏನಿಲ್ಲ ಸರ್.
ಈಗ ನೀವು ನೌಕರಸ್ಥರ ಅಧ್ಯಕ್ಷರಾಗಿದ್ದೀರಿ, ನೌಕರ ಸಂಘದ ಅಧ್ಯಕ್ಷರದಾರಿ, ಯಾವ ರೀತಿ ಇವ್ರನ್ನೆಲ್ಲರೂ ಡಿಫೆಂಡ್ ಮಾಡ್ತೀರಿ ಸರ್ ನೀವು?
ಯಾರು ಸರ್?
ಈಗ ನೌಕರ್ ಈಗ ಒಬ್ಬ ಅಧಿಕಾರಿ ಆಗ್ತಾ ಇದೆ.
ಅಲ್ಲ, ಈಗ ಈಗ ನೋಡಿ ಸರ್, ಅದು ಏನೋ ಒಂದು ಆಡಿಯೋ ಕ್ಲಿಪ್ ಐತೆ ಕಾಣ್ತೈತಿ. ನಾನು ಏನು ಪೂರ್ತಿ ಅದು ನನಗೆ ಸಿಕ್ಕಿಲ್ಲ.
ಹಾಂ.
ಈಗ ಹಂಗೆ ಇನ್ ಕೇಸ್ ಯಾರೋ ಹಂಗೆ ಸರ್ಕಾರಿ ನೌಕರರ ಮ್ಯಾಗ ಹಂಗೇನೋ ಬೈಯೋದು ಮಾಡೋದು ತಪ್ಪು, ಬೈಬಾರ್ದು ಅದನ್ನು.
ಹಾಂ.
ಅದಕ್ಕೆ ಮತ್ತೆ ಹಿಂಗೆ ಪದೇ ಪದೇ ಎಲ್ಲರೂ ಸರ್ಕಾರಿ ನೌಕರರು ಹಿಂಗೆ ಅದು ಮೆಂಟಲಿ ಹರಾಸ್ಮೆಂಟ್ ಆಕೈತಿ, ಮಾಡಬಾರ್ದು, ಯಾರೂ ಮಾಡಬಾರ್ದು ಅಂತೇಳಿ ನಮ್ಮ ವಿಚಾರ.
ಸರ್, ಇದ್ರ ಮೇಲೆ ಕಾನೂನು ಮೇಲಧಿಕಾರಿಗಳ ಗಮನಕ್ಕೆ ಬಂದತ್ತ ಅಥವಾ ನೀವು ಅದನ್ನ ಮೇಲಧಿಕಾರಿ ಮುಖಾಂತರ ಇದನ್ನ ಯಾವ ರೀತಿ ಕ್ರಮ ತಗೋಕೆ ಪ್ರಯತ್ನ ಪಡ್ತಾ ಇದ್ದೀರಿ?
ಮೇಲಾಧಿಕಾರಿಗಳಿಗೆ ಅವ್ರು ಯಾರು ಸಂಬಂಧಿಸಿದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಈಗಾಗಲೇ ಅವರು ತಮ್ಮ ಅಳಲನ್ನು ತೋಡ್ಕೊಂಡಾರ ಸರ್. ಅಲ್ಲಿ ಹಿಂಗಾಗೈತೆ ನನಗೆ, ನನಗೆ ಸ್ವಲ್ಪ ಭಯನೂ ಐತಿ ಅನ್ನೋ ಲೆಕ್ಕಕ್ಕೆ ಅವ್ರು ಮಾತಾಡ್ಯಾರ.
ಹ್ಞೂ.
ಆ ಪ್ರಕಾರ ಏನು ಕಾನೂನು ರೀತಿಯೊಳಗೆ ಏನು ಕ್ರಮ ಮಾಡಬೇಕು ಅದನ್ನು ಮಾಡಿರಿ ಅಂತೇಳಿ ಮೇಲಾಧಿಕಾರಿಗಳು ಒಂದು ಸೂಚನೆ ಕೊಟ್ಟಾರೆ ಇಲ್ಲಿ ನಮ್ಮ ಎಕ್ಸಿಕ್ಯೂಟಿವ್ ಆಫೀಸರ್.
ಈಗಾಗಲೇ ನಾವು ಅದನ್ನ ಆಡಿಯೋ ಅವ್ರು ಬೆದದ್ದು ಪಿ ಡಿ ಅವರು ಮತ್ತು ಆ ಸ್ವಾಮಿಗಳು ಏನು ಮಾತಾಡಿದಾರ, ಮಾತಾಡಿದ ಆಡಿಯೋ ಕ್ಲಿಪ್ ನಮ್ಮ ಹತ್ರ ಅದ. ಈಗ ಈ ರೀತಿ ಒಂದು ಅವಾ ಶಬ್ದಗಳು, ಕೆಟ್ಟ ಕೆಟ್ಟ ಶಬ್ದಗಳಿಂದ ಬೆದ್ದಾರ ಅವ್ರಿಗೆ. ಅದನ್ನ ನೋಡಿದ್ರೆ ಈಗಾಗಲೇ ಅಧಿಕಾರಿಗಳ ಅಧಿಕಾರಿಗಳ ರಕ್ಷಣೆಗೋಸ್ಕರ ಅನೇಕ ಕಾನೂನುಗಳು ಉಪಸ್ಥಿತ ಅದಾವ.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅದನ್ನು ಶಿಸ್ತಿನ ಕ್ರಮಕ್ಕೋಸ್ಕರ ನೀವು ಎಲ್ಲ ನೌಕರಸ್ಥರು ಪ್ರಯತ್ನ ಪಡಬಾರ್ದು?
ಅಲ್ಲ, ಅದು ಇವತ್ತು ಎಲ್ಲರೂ ಒಂದು ಸಂಘಟಿತ ರೂಪದಾಗ ಅಲ್ಲಿ ಸ್ಟೇಷನ್ಗೆ ಹೋಗಿದ್ರು ಸರ್, ಹೋಗಿದ್ರು, ನಾವು ಹೋಗಿದ್ವಿ.
ಹಾಂ. ಹ್ಞೂ.
ಹ್ಞೂ ಈಗ ಅದು ಅಲ್ಲಿ ಏನಾಕೈತಿ, ಅವರು ಅದು ಎನ್ ಸಿ ಅಂತೇಳಿ ನಾನ್ ಕಾಗ್ನಿಸೇಬಲ್ ಅಂತೇಳಿ ಅಫೆನ್ಸ್ ಅಂತೇಳಿ ಮಾಡ್ಯಾರ ಸರ್.
ಹಾಂ. ಹಾಂ.
ಅದಕ್ಕೆ ಈಗ ಹೊಸದು ಬಿ ಎನ್ ಎಸ್, ಭಾರತೀಯ ಅದೇನು ನ್ಯಾಯ ಸಂಹಿತೆ ಅಥವಾ ಭಾರತೀಯ ನ್ಯಾಯ ಸಂಹಿತೆ, ಅದು ಬಿ ಎನ್ ಎಸ್ ಪ್ರಕಾರ ಈಗ ಅದು ನಾವು ಕೋರ್ಟ್ ಥ್ರೂ ಅದನ್ನು ನಾವು ಎಫ್ ಐ ಆರ್ಗೆ ಮಾಡ್ಬೇಕಂತೇಳಿ ಹೊಸದು ಏನೋ ಅಪ್ಲಿಕೇಬಲ್ ಆಗೈತೆ ಅಂತೇಳಿ ಅಲ್ಲಿ ಪೊಲೀಸ್ ಅಧಿಕಾರಿಗಳು ಹೇಳಿದ ಪ್ರಕಾರ ಅವ್ರು ಅದನ್ನು ಪ್ರೊಸೆಸ್ ಮಾಡುವಂಥ ಕೆಲಸ ಮಾಡತ್ತಾರೆ.
ಹಾಂ. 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 ಈಗ ಇದ್ರ ವಿವಾದದ ಕಾರಣ ಏನು ಸರ್ ಇದು?
ವಿವಾದದ ಕಾರಣ ಅವರು ಇವ್ರು ಸರ್, ಯಾರು ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅವರು,
ಹಾಂ.
ಯಾವುದೋ ಒಂದು ಇದು ಆಸ್ತಿ
ಹಾಂ.
ಆಸ್ತಿ ಅದು ಪರಭಾರೆ ಮಾಡೋ ಟೈಮ್ದಾಗ ಅದೇನೋ ನಮ್ಮ ತಾಲೂಕು ಪಂಚಾಯತಿ ನ್ಯಾಯಾಲಯದಾಗ ಏನೋ ಇತ್ತದು, ಅದಿನ್ನೂ ಕ್ಲಿಯರಾಗಿ ಆರ್ಡ್ರ್ ಆಗಿಲ್ಲ.
ಹಾಂ.
ಸೊ ಅದು ಆಗೋ ತನಕ ನನಗೆ ಮಾಡಕ್ಕೆ ಬರೋಂಗಿಲ್ಲ ಅಂತೇಳಿ ಅಂದದ್ದು. ಅದು ಡಿಲೇ ಆಗ್ತಕ್ಕೆ ಅವ್ರು ಯಾರಿಗೋ ಸಿಟ್ಟು ಬಂದು ಏನೋ ಮಾತಾಡ್ಯಾರ ಅಂತೇಳಿ ಸುದ್ದಿ ಸರ್.
ಹ್ಞೂ. ಈಗ ಅದು ಯಾರು ಅಂತಂತಂದ್ರೆ ಸ್ವಾಮಿಗಳನ್ನ ಅಥವಾ?
ಈಗ ನೋಡಿರಿ ಸರ, ನನ್ಗೆ ಏನೈತಲ್ಲ, ನಂಗೆ ಪೂರಾ ಅಲ್ಲಿ ಏನು ನಡೆದೈತಿ ಅಥವಾ ನಾ ಆ ಆಡಿಯೋನ ಇನ್ನೂ ಪೂರ್ಣ ಪ್ರಮಾಣದಾಗ ಕೇಳಿಲ್ಲ ಅಂತ ನಿಮಗೆ ಹೇಳಿ ಸರ್. ಅದು ನನ್ನ ಕಡೆ ಬಂದಿಲ್ಲ ಇನ್ನೂ. ಅದು
ಹಂಗಾದ್ರೆ ಅಲ್ಲ, ಇವಾಗ ನೀವು ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತಾ ಇದ್ದ ಕೊಡ್ತಾ ಇದ್ದಾಗ ಯಾರ ಹೆಸರ ಮೇಲೆ ಕೊಡ್ತಾ ಇದ್ದೀರಿ, ಹೆಂಗ ಅಂತಂತಂದು?
ಅಲ್ಲ, ನಾ ಒಬ್ಬನೇ ಇರಲಿಲ್ಲಲ್ಲ ಸರ್, ನನ್ಗೆ ಅಲ್ಲಿ ಸೀನಿಯರ್ಸು ಇದ್ದರು.
ತಮ್ಮ ತಮ್ಮ ಗಮನಕ್ಕಿಲ್ಲ.
ಅವ್ರು ಹೇಳಿದ ಪ್ರಕಾರ ಅಂದ್ರೆ ನಾ ಮೌಖಿಕವಾಗಿ ಕೇಳೇನಿ ಅವರಿಂದ, ಇಲ್ಲ ಸರ್ ನನಗೆ ಅವಾಚ್ಯ ಪದಗಳಿಂದ ಬೈದಾರ ಅಂತೇಳಿ.
ಹಾಂ. ಹೌದಾ? ಅಂದ್ರೆ ಯಾರ ಹೆಸರ ಮೇಲೆ ಕಂಪ್ಲೇಂಟ್ ಹೋಗ್ಯದ ಅಂತ, ಸ್ವಾಮಿಗಳ ಹೆಸರ ಮೇಲೆ?
ಯಾರು ಮಲ್ಲಯ್ಯ ಮಾದರ್ ಅಂತೇಳಿ ಯಾರೋ ಹೆಸ್ರ ಮ್ಯಾಗ ಏನೋ ಕಂಪ್ಲೇಂಟ್ ಮಾಡಿದ್ದು ಅಷ್ಟು ಗೊತ್ತೈತಿ.
ಮಲ್ಲಯ್ಯ ಮಾದಾರ್ ಅಂತ.
ಹ್ಞೂ.
ಓಹೋ, ಸರಿ ಸರ್, ತಮ್ಮೆಲ್ಲ ಮಾಹಿತಿಗೆ ಧನ್ಯವಾದ ಸರ್. Panchayat Swaraj Samachar ಕ್ಕೆ ಮಾಹಿತಿ ನೀಡಿದ್ದಕ್ಕೋಸ್ಕರ.